ದೊಡ್ಡಾಲದ ಮರ ಹತ್ರ ಸರ್, ರುಪೀಸ್ ರೆಸಾರ್ಟ್ ಅಕ್ಕಪಕ್ಕ. ನೀವು ಯಾರನ್ನಾದ್ರೂ ವಿಚಾರಿಸಿ, ಯಾವ ಡೆವಲಪರ್ ಆದರೂ ಕೇಳಿ, BMRD APPROVED individual ಈ ಖಾತಾ ಸೈಟು ಯಾರು ಕೊಡೋಕೆ ಚಾನ್ಸ್ ಇಲ್ಲ. ನಾವು ಕೊಡ್ತಾ ಇದೀವಿ, ವೆರಿ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಸರ್. BMTC connectivity ಇದೆ, ಮೆಟ್ರೋ ಕನೆಕ್ಟಿವಿಟಿ ಇದೆ ಸರ್. 20 ನಿಮಿಷದಲ್ಲಿ ಮೆಟ್ರೋ ಸ್ಟೇಷನ್ ರೀಚ್ ಆಗ್ತೀರಾ. ನಾಳೆ ದಿನ ಇಲ್ಲಿ ಯಾರೇ ಬಂದು ಇನ್ವೆಸ್ಟ್ ಮಾಡಿ ಇನ್ನೊಂದು ಒಂದು ವರ್ಷ 2 ವರ್ಷ ಬಿಟ್ಟು ನಾನು ಸೇಲ್ ಮಾಡ್ತೀನಿ ಅಂತಂದ್ರೆ 1:2 ಅವ್ರಿಗೆ ಆಗೋದಂತೂ ಯಾವುದೇ ಥರದ ಡೌಟ್ ಇಲ್ಲ ಸರ್. ಒಂದು ಸೈಟ್ ತಗೊಳ್ಳೋದು ಎಲ್ಲ ಮನುಷ್ಯಂದು ಒಂದು ಕನಸಿದು. ಇದರಲ್ಲಿ ಮೋಸ ಜಾಸ್ತಿ ಇದೆ. ನಮ್ಮ ಹತ್ರ ಬನ್ನಿ ಸರ್, 100% 100% ನಾವು ಸ್ಯಾಟಿಸ್ಫೈ ಮಾಡಿದ್ವಿ ಕಸ್ಟಮರ್ಸ್ಗೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಕುಮಾರ್ ಅಂತ, Artha siddhi ventures ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಹೇಳ್ತಾ ಇರೋದು ATR Keerthi Infinity BMRD approval individual ಈ ಖಾತಾ ಪ್ರಾಪರ್ಟಿ. ಇದು ಬಂದು ದೊಡ್ಡಾಲದ ಮರ ಹತ್ರ ರುಪೀಸ್ ರೆಸಾರ್ಟು, ಅದ್ರ ಹಿಂದೆ ಬರೋದು ಬ್ಯಾರಾಳು village. Just 2.5 kilometer from ದೊಡ್ಡಾಲದ ಮರ, just 20 minutes drive from the Challaghatta metro station ಆಗಿದೆ. ಸೊ ಈ ಪ್ರಾಪರ್ಟಿ ಬಂದ್ಬಿಟ್ಟು ಫುಲ್ಲಿ ಡೆವಲಪ್ ಆಗಿದೆ and ready for registration, ready for construction, sir. ಈ ಲೇಔಟಲ್ಲಿ ಒಂದು ಅಮ್ಯುನಿಟೀಸ್ ನೋಡೋದಾದರೆ ನಾವು ಕಂಪ್ಲೀಟಾಗಿ ಕಾಂಕ್ರೀಟ್ ರೋಡ್ಸ್ ಕೊಡ್ತಾ ಇದ್ದೀವಿ. ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಇದೆ, ಕಾಂಕ್ರೀಟ್ ಡ್ರೈನ್ಸ್ ಇದೆ, ಸಿವೇಜ್ ಲೈನ್ಸ್ ಇದೆ, STP tank ಮಾಡಿದ್ದೀವಿ, ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದೀವಿ. 1,30,000 litre capacity over head tank ಮಾಡಿದ್ದೀವಿ. ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಇದೆ. 24 hour security guard, CCTV camera ಕೊಡ್ತೀವಿ ಫಾರ್ ಎಂಟೈರ್ ಪ್ರಾಪರ್ಟಿ. ಮೇಂಟೆನೆನ್ಸ್ ಅಂತ ಒಂದು ಸ್ಟಾಫ್ ಇರ್ತಾರೆ. ಪಾರ್ಕ್ ಇರ್ಬೋದು, ಚಿಲ್ಡ್ರನ್ ಪ್ಲೇ ಏರಿಯಾ ಇರ್ಬೋದು ಅಂಡ್ ಸ್ಟ್ರೀಟ್ ಲೈಟ್ ಇರ್ಬೋದು. ಸೊ ಈ ಥರದ್ದು ಎಲ್ಲ ಏನು ಒಂದು ಅವಶ್ಯಕತೆ ಏನಿದೆ ಒಂದು ಮನುಷ್ಯನಿಗೆ ಒಂದು ಒಂದು ಮನೆ ಕಟ್ಕೊಂಡು ಇಲ್ಲಿ ಉಳಿಯೋದಕ್ಕೆ, ಆ ಥರದ್ದು ಎಲ್ಲ ಫೆಸಿಲಿಟೀಸ್ ನಾವು ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ಸರ್. ಸರ್, ಡೆವಲಪ್ಮೆಂಟ್ ಅಂತ ಬಂದರೆ ಆ್ಯಕ್ಚುಲಿ ಈ ಪ್ರಾಪರ್ಟಿ ಎಲ್ಲ ಬಂದು ಬಿಡದಿ ಸ್ಮಾರ್ಟ್ ಸಿಟಿ ಅಂತ ಒಂದು ಅನೌನ್ಸ್ಮೆಂಟ್ ಆದಾಗಿಂದ, ಜಸ್ಟ್ ಬಿಡದಿ 10 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಸೊ ಬಿಡದಿ ಸ್ಮಾರ್ಟ್ ಸಿಟಿ ಅಂತ ಅನೌನ್ಸ್ ಆದಾಗಿಂದ ಇಲ್ಲಿರೋ ಲ್ಯಾಂಡ್ ರೇಟ್ಸು 1:2 ಆಗ್ತಾ ಇದೆ ಇವಾಗ ಲ್ಯಾಂಡ್ ರೇಟ್ಸ್ ಎಲ್ಲ. And per square feet rate 1,500 ಇದ್ದಿದ್ದು 3,000ಕ್ಕೆ ಬಂದಿದೆ. 3,000 ಇರೋಂಥದ್ದು 4,500ಕ್ಕೆ ಜಂಪ್ ಆಗ್ತಿದೆ. ಇಷ್ಟು ಒಂದು ಡೆವಲಪ್ಮೆಂಟು ನೋಡಿಕೊಂಡು, ಆ್ಯಂಡ್ ಅಗೇನ್ ಇದು ಪ್ರಾಪರ್ಟಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಬರ್ತಾ ಇದೆ. ಸೊ ಅದೇ ಒಂದು ಮೇನ್ ಅಡ್ವಾಂಟೇಜ್ ಆಗಿರೋದ್ರಿಂದ ಇಲ್ಲಿಂದ ಅಪ್ರಿಸಿಯೇಷನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಗೇನ್ ಸರ್, ಕನೆಕ್ಟಿವಿಟಿ ಬರ್ತೀವಿ. ಕನೆಕ್ಟಿವಿಟಿ ನಿಮಗೆ ಮೈಸೂರು ರೋಡ್, ಆಫ್ ಮೈಸೂರು ರೋಡಲ್ಲಿ ರಾಮೋಹಳ್ಳಿ, ರಾಮೋಹಳ್ಳಿ ಬಿಟ್ಟರೆ ಬಂದರೆ ದೊಡ್ಡಾಲದ ಮರ, ದೊಡ್ಡಾಲದ ಮರ ಬಿಟ್ಟರೆ ನೆಕ್ಸ್ಟ್ ನಮ್ಮದೇ ಪ್ರಾಪರ್ಟಿ ಇರೋದು ರುಪೀಸ್ ರೆಸಾರ್ಟ್ ಬ್ಯಾಕ್ ಸೈಡೇ ಇರೋಂಥದ್ದು. ಆ್ಯಂಡ್ BMTC connectivity ಇದೆ ನಮ್ಮ ಪ್ರಾಪರ್ಟಿಗೆ. BMTC connectivity ಇದೆ, ಮೆಟ್ರೋ ಕನೆಕ್ಟಿವಿಟಿ ಇದೆ. Metro just 20 minutes drive from our property, sir. 20 ನಿಮಿಷದಲ್ಲಿ ಮೆಟ್ರೋ ಸ್ಟೇಷನ್ ರೀಚ್ ಆಗ್ತೀರಾ ಸರ್. ಇದು ಟೋಟಲ್ 6 ಎಕರೆ 5 ಗುಂಟೆ ಜಾಗದಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಬಡಾವಣೆ ಇದು. ಸೊ ಇದರಲ್ಲಿ ಬಂದು ನಮಗೆ ಟೋಟಲ್ 90 ಸೈಟ್ಸ್ ಇರೋದು. 90 ಸೈಟಲ್ಲಿ ಆಲ್ರೆಡಿ ನಾವು 55 ಸೈಟು ಸೋಲ್ಡ್ ಔಟ್ ಆಗಿದೆ ಕಂಪ್ಲೀಟ್ ಆಗಿ. ಅವೈಲಬಿಲಿಟಿ ಇರೋದಿನ್ನು 35 ಸೈಟು. ಅದರಲ್ಲಿ ಬಂದು ಡೈಮೆನ್ಷನ್ಸ್ ನಮ್ಮ ಹತ್ರ ಉಳಿದಿರುವಂಥದ್ದು 1200 square feet ಬರೀ ಮೂರೇ ಸೈಟ್ ಇದೆ. 1200 square feet. 1500 square feet ನಮ್ಮ ಹತ್ರ ಇನ್ನೊಂದು 32 ಸೈಟ್ ಇದೆ. ಆ್ಯಂಡ್ ನಮ್ಮ ಹತ್ರ east and west and north facing sites are available.
Documentation ಎಲ್ಲ ಯಾವ ಥರ ಇದೆ?
ಸರ್, ಡಾಕ್ಯುಮೆಂಟೇಷನ್ ಅಂತ ಬಂದರೆ ಸರ್, ಇದು ಜನರಲ್ ಪ್ರಾಪರ್ಟಿ. 1939ರಿಂದ ಇಲ್ಲಿವರೆಗೂ this is a general property, and moreover it's a BMRD approval individual ಈ ಖಾತಾ ಪ್ರಾಪರ್ಟಿ ಸರ್. ಇಂಡಿವಿಜುವಲ್ ಈ ಖಾತಾ, ಈಚ್ ಆ್ಯಂಡ್ ಎವ್ರಿ ಸೈಟ್ಗೂ ನಾವು ಖಾತಾ ಕೊಡ್ತಿದ್ದೀವಿ. ಆ್ಯಂಡ್ ಅಗೈನ್ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಆಗುತ್ತೆ ಆ್ಯಂಡ್ ಇಮಿಡಿಯೇಟಾಗಿ ನೀವು ಕನ್ಸ್ಟ್ರಕ್ಷನ್ ಕೂಡ ಮಾಡ್ಬೋದು.
ಪ್ರೈಸ್ ಯಾವ ಥರ ಇದೆ ಸರ್?
ಸರ್, ಇಲ್ಲಿ ಪ್ರೈಸ್ ಬಂದು ₹2,799 per square feet, negotiable ಇದೆ. ಇದು ಕಸ್ಟಮರ್ದು purely down payment and again down payment duration, ಎಷ್ಟು ದಿನದಲ್ಲಿ ಅವರು ಡೌನ್ ಪೇಮೆಂಟ್ ಕೊಡ್ತಾರೆ, ಅದ್ರ ಮೇಲೆ ನಿಮಗೆ ಪ್ರೈಸ್ ನೆಗೋಷಿಯೇಟ್ ಮಾಡ್ತೀವಿ. And up to 75 to 80% bank loans are available sir. Sir, ಈ ಲೇಔಟಲ್ಲಿ ನಿಮಗೆ ಮನೆ ಕಟ್ಕೊಂಡಿರೋದಕ್ಕೂ ಉತ್ತಮವಾಗಿದೆ ಆ್ಯಂಡ್ ಇನ್ವೆಸ್ಟ್ಮೆಂಟ್ಗೂ ಉತ್ತಮವಾಗಿದೆ. ನಾಳೆ ದಿನ ಇಲ್ಲಿ ಯಾರೇ ಬಂದು ಇನ್ವೆಸ್ಟ್ ಮಾಡಿ ಇನ್ನೊಂದು ಒಂದು ವರ್ಷ 2 ವರ್ಷ ಬಿಟ್ಟು ನಾನು ಸೇಲ್ ಮಾಡ್ತೀನಿ ಅಂತಂದರೆ 1:2 ಅವ್ರಿಗೆ ಆಗೋದಂತೂ ಯಾವುದೇ ಥರದ ಡೌಟ್ ಇಲ್ಲ ಸರ್.
ಸರ್, ಇನ್ನು ಬುಕ್ಕಿಂಗ್ ಪ್ರೋಸೆಸ್ ಯಾವ ಥರ ಇದೆ ಸರ್?
ಸರ್, ಬುಕಿಂಗ್ ಪ್ರೊಸೆಸ್ ಬಂದು ನಮ್ಮ ಹತ್ರ ಬರೀ 10,000 ಕೊಟ್ಟು ನೀವು ಲೀಗಲ್ ಡಾಕ್ಯುಮೆಂಟ್ನ ತಗೊಂಡು ವೆರಿಫೈ ಮಾಡಿ ನಿಮ್ಮ ಲಾಯರ್ಗೆ, ಯಾರು ನೀವು ನಿಮ್ಮ ಒಂದೋ ಇಬ್ಬರು ಲಾಯರ್ ಇರ್ತಾರೆ, ಅವರು ಕೊಟ್ಟು ನೀವು ಲೀಗಲ್ ಒಪಿನಿಯನ್ ತೊಗೊಂಡಾದಮೇಲೆ ನೀವು ಬಂದು 1 ಲಕ್ಷ ಅಡ್ವಾನ್ಸ್ ಕೊಟ್ಟು ಸೈಟ್ನ ಬ್ಲಾಕ್ ಮಾಡ್ಕೊಬೋದು. ಸೊ ಬರೀ 10,000 ಕೊಟ್ಟರೆ ನಿಮಗೆ ಲೀಗಲ್ ಡಾಕ್ಯುಮೆಂಟ್ ಸಿಗುತ್ತೆ, ನೀವು ಲೀಗಲ್ ಒಪಿನಿಯನ್ ತೊಗೊಬೋದು ಸರ್.
ಸರ್, ಈಗ ಎಲ್ಲ ಕಡೆನೂ ಲೇಔಟ್ನ ನಿರ್ಮಾಣ ಮಾಡ್ತಾರೆ. ಸೊ ಜನ ಬಂದು ನೀವು ಡೆವಲಪ್ ಮಾಡಿರುವಂಥ ಲೇಔಟಲ್ಲೇ ಏನಕ್ಕೆ ಸೈಟ್ನ ಪರ್ಚೇಸ್ ಮಾಡಬೇಕಾಗುತ್ತೆ?
ಹೌದು ಸರ್, ಹೌದು, ನೀವು ಕೇಳಿದ್ದು ಒಳ್ಳೆ ಕ್ವಶನ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಯಾಕಂದರೆ ನಮ್ಮ ಕಸ್ಟಮರ್ಸ್ ಯಾರಿದ್ದಾರೆ, ಕನ್ಸ್ಯೂಮರ್ಸ್ ಅಂತ ನಾವೇನಂತೀವಿ, ಅವ್ರಿಗೆ ಎಲ್ಲ ಕಡೆ ಲೇಔಟ್ ಇದೆ, ನಾವು ಯಾಕೆ ತೊಗೊಬೇಕು ಅನ್ನೋ ಒಂದು ಕ್ವಶನ್ ಬರೋದಂತೂ ಅಕ್ಷರಶಃ ಸತ್ಯ ಅದು. ಬಟ್ ಆದರೆ ನಮ್ಮ ಹತ್ರ ಏನಕ್ಕೆ ತೊಗೊಬೇಕು ಅಂತಂತಂದರೆ ಸರ್, ಒಂದು ರಿಯಲ್ ಎಸ್ಟೇಟೇ ಅನ್ನೋದಕ್ಕಿಂತ ಒಂದು ಸೈಟ್ ತೊಗೊಳ್ಳೋದು ಒಂದು ಒಂದು ಎಲ್ಲ ಮನುಷ್ಯಂದು ಒಂದು ಕನಸಿದು. ಸೊ ಸೈಟ್ ತೊಗೊಬೇಕು, ಮನೆ ಕಟ್ಟಬೇಕು ಬೆಂಗಳೂರಲ್ಲಿ ಅಂತ. ಇದರಲ್ಲಿ ಮೋಸ ಜಾಸ್ತಿ ಇದೆ. ಮೋಸ ಜಾಸ್ತಿ ಆಗಿ ಜನಗಳಿಗೆ ಅದು ಕೊಡೋ ದುಡ್ಡಿಗೆ ಅವ್ರಿಗೆ ಕರೆಕ್ಟಾಗಿ ನಿಯತ್ತಾಗಿ ಯಾರು ಡೆವಲಪರ್ ಆಗಿರೋಂಥವ್ರು ಅದನ್ನು ಪ್ರಾಜೆಕ್ಟ್ನ ಹ್ಯಾಂಡ್ ಓವರ್ ಮಾಡದೆ ತುಂಬ ಅಂದರೆ ತುಂಬ ಮೋಸ ಆಗಿರೋಂಥ ಆಲ್ರೆಡಿ ಉದ್ದೇಶ ಆಲ್ರೆಡಿ ನಾವು ನೋಡಿದ್ದೀವಿ ತುಂಬ ಇದನ್ನು. ಸೊ ನಾವು ನಮ್ಮ ಹತ್ರ ತೊಗೊಳ್ಳೋದು ಏನಕ್ಕೆ ಕೇಳ್ತಾ ಇದ್ದೀವಿ ಅಂತಂದರೆ, ನಮ್ಮದು ಮೇಯ್ನ್ ಆಗಿರೋದು ಟ್ರಸ್ಟು ಸರ್ ಆ್ಯಂಡ್ ಟ್ರಾನ್ಸ್ಪರೆನ್ಸಿ. ನಾವು ಏನು ಹೇಳ್ತೀವಿ ಅದನ್ನು ನಾವು ಕಮಿಟ್ಮೆಂಟನ್ನು ನಾವು ಫುಲ್ಫಿಲ್ ಮಾಡ್ತೀವಿ. ನೀವು ಬನ್ನಿ ನಮ್ಮ ಪ್ರಾಜೆಕ್ಟ್ನ, ನೀವು ಯಾವುದೇ ಪ್ರಾಜೆಕ್ಟ್ ನೋಡಿ, ನಾನು ಹೇಳಿದೆ 10+ ಆಗಿದೆ ಅಂತ, ಯಾವ್ದು ಪ್ರಾಜೆಕ್ಟ್ಗಾದ್ರೂ ಹೋಗಿ ನೋಡಿ, ನೀವು ಡೆವಲಪ್ಮೆಂಟ್ ನೋಡಿ, ನಾವೇನು ಪ್ರಾಮಿಸ್ ಮಾಡಿದ್ದೀವಿ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇದುವರೆಗೂ ನಮಗೆ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ಸರ್. ಎಷ್ಟೋ ಜನ ಹೇಳ್ಬೋದು 100%ಅಲ್ಲಿ 90% ಸಕ್ಸಸ್ಫುಲ್ ರೇಷಿಯೋ ಇರುತ್ತೆ, 10% ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ ಅಂತ. ನಮ್ಮ ಹತ್ರ ಬನ್ನಿ ಸರ್, 100% ನಾವು ಸ್ಯಾಟಿಸ್ಫೈ ಮಾಡಿದ್ದೀವಿ ಕಸ್ಟಮರ್ಸ್ಗೆ. ಏನಕ್ಕೆ ಅಂತಂತಂದರೆ ಕ್ವಾಲಿಟಿ ನಾವೇನು ಹೇಳಿರ್ತೀವಿ ಅದನ್ನು ಮೇಂಟೈನ್ ಮಾಡಿದ್ದೀವಿ. ಆ್ಯಂಡ್ ಟ್ರಸ್ಟ್ ನಾವೇನು ಡಾಕ್ಯುಮೆಂಟೇಷನ್ ಆಗಿರ್ಬೋದು ಅಥವಾ ಒಂದು ವ್ಯವಹಾರ ಮಾಡಿರ್ಬೋದು, ಯಾವ್ದಾದ್ರು ಇವಾಗ ಡೌನ್ ಪೇಮೆಂಟ್ ಇರ್ಬೋದು, ಬುಕಿಂಗ್ ಅಡ್ವಾನ್ಸ್ ಇರ್ಬೋದು, ನಿಮ್ಗೆ ಎಲ್ಲ ಓಕೆ ಅಂತಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಡಿ, ಬೇಡ ಅಂತಂದರೆ 100% ಅಮೌಂಟ್ ನಾವು ರೀಫಂಡ್ ಮಾಡ್ತೀವಿ. ಸೊ ಇದು ನಮ್ಮ ಕಮಿಟ್ಮೆಂಟ್ ಟುವರ್ಡ್ಸ್ ನಮ್ಮ ವರ್ಕ್ ಇರೋದಲ್ಲಿ.
ಈಗ ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಇವಾಗ ಸ್ಕ್ರೀನ್ ಮೇಲೆ ನಾವು ಆಲ್ರೆಡಿ ನಂಬರ್ ಕಾಣಿಸ್ತಾ ಇದೆ. ಸೊ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಆದಷ್ಟು ಫ್ಯಾಮಿಲಿ ಜೊತೆ ನೀವು ವಿಸಿಟ್ ಮಾಡಿದ್ರೆ ನಿಮಗೊಂದು ಈ ಪ್ರಾಪರ್ಟಿ ಬಗ್ಗೆ ಒಂದು ಎಲ್ಲ ಪ್ರತಿಯೊಂದು ಐಡಿಯಾ ಸಿಗುತ್ತೆ. ಆ್ಯಂಡ್ ಬಂದು ವಿಸಿಟ್ ಮಾಡಿ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ನೀವು ಸೈಟ್ನ ಬ್ಲಾಕ್ ಮಾಡ್ಕೊಬೋದು. ಸರ್, ನಮ್ಮ ರಿಜಿಸ್ಟರ್ಡ್ ಆಫೀಸ್ ಬಂದ್ಬಿಟ್ಟು ರಾಜರಾಜೇಶ್ವರಿ ನಗರ ಅಂತ ಡಬಲ್ ರೋಡಲ್ಲಿ ಬರುತ್ತೆ, ಕಾಲಭೈರೇಶ್ವರ ದೇವಸ್ಥಾನ ಹತ್ರ. ಸೊ ನೀವು ಅಲ್ಲಿಗೆ ಬಂದರೆ ಡೈರೆಕ್ಟಾಗಿ ನೀವು ಆ ರಾಜರಾಜೇಶ್ವರಿ ನಗರ ಆಫೀಸಲ್ಲೇ, ನಮ್ಮ ಹೆಡ್ ಆಫೀಸಲ್ಲೇ ಮೀಟ್ ಮಾಡ್ಬೋದು ಸರ್.